ತಿಳ್ಕೊಂಡ್ರಿ ನೀವು.
ಆಯ್ತು ಮಾರಾಯ, ಸ್ವಲ್ಪ ಸುಧಾರಿಸ್ಕೊಂಡು ಮಾಡು.
ಅಂದ್ರೆ ಈಗ ಅಳುದು ಬೇಡವಾ?
ಹಾ, ಅಳಬೇಕಾದಲ್ಲ, ನಗಾಡ್ಬೇಕು.
ಹೌದು ತಾನೆ?
ಹಾ, ಅಯ್ಯೋ ಅಯ್ಯೋ, ಹಾಗೆ ಮಾಡಬೇಡು. ಒಂದು ಐವತ್ತು ಕುರಿ ಸಾಕ್ದಂಗೆ ಕಾಣ್ತದೆ ಅದು ನೀನು ಹಾಗೆ ಮಾಡ್ಬಿಟ್ರೆ. ಹಾಗೆ ಮಾಡ್ಬೇಡ, ಅದು ನಿನ್ನ ಮುಖ ಚಂದ, ಆದ್ರೂ ಹಾಗೆ ಬೇಡ. ಒಂದು ಸಣ್ಣಗೆ. ಹಾ ಹಾ, ಸಾಕು ಅಷ್ಟು ಸಾಕು. ಹಾ ಹಾ, ಚಂದ. ಹಾ ಹ್ಮ್
ಬಾಬಾ, ನನ್ನ ತಂಗಿಯನ್ನು ಅತಿ ಮುದ್ದಿನಿಂದ ಸಾಕಿ ಬೆಳೆಸಿದವ ನಾನಿದ್ದೇನೆ.
ಸರಿ.
ಮೇಲಿಟ್ರೆ ಇರುವೆ ಕಚ್ಕೊಂಡು ಹೋಗ್ತದೋ, ಕೆಳಗಿಟ್ರೆ ಕಾಗೆ ಕಚ್ಕೊಂಡು ಹೋಗ್ತದೋ ಎನ್ನುವ ಲೆಕ್ಕದಲ್ಲಿ
ಹಾ ಹಾ ಹಾ, ಸುಳ್ಳಲ್ಲ. ಎಂತ ಬಾ ಇದು, ಬಟ್ಟೆ ಒಣಗ ಹಾಕ್ಲಿಕ್ಕೆ ಹಾಕದ ಹಗ್ಗದ ಮೇಲೆ ಇರುವೆ ಹೋಯ್ತೇನಲ್ಲ?
ಅಲ್ಲ, ಇರುವೆಗನ ರೆಕ್ಕೆ ಬಂತು,
ಇಲ್ಲ, ರೆಕ್ಕೆ ಬಂತು.
ಏನಾಯ್ತು?
ಮೇಲಿಟ್ಟು ಇರುವೆ ಕಚ್ಕೊಂಡು ಹೋಗ್ತದೆ, ಕೆಳಗಿಟ್ಟರೆ ಕಾಗೆ ಅದ್ರದ್ದು ಉದು ಉದುರೋಯ್ತು, ಇದಕ್ಕೆ ಬಂತು.
ಕೆಳಗೆ ಉದುರೋಯ್ತು, ಇದು ರೆಕ್ಕೆ ಬಂತು.
ಮೇಲ ಕಾಗೆ, ಕೆಳಗೆ ಇರುವೆ ಮರ.
ಬದಲಾಯ್ತಾ?
ಆ ಬದಲಾಗಲಿಲ್ಲ, ಸರಿ ಉಂಟು.
ಹಾ, ನಮ್ಮ ಮನೆಯ ತೋಟದಲ್ಲಿ ಬೆಳೆದಿರುವಂತಹ ಮಲ್ಲಿಗೆ ಬಳ್ಳಿ ಅತಿ ಪ್ರೀತಿಯಿಂದ ಮುದ್ದಿನಿಂದ ಸಾಕಿ ಬೆಳೆಸಿದ್ದೇವೆ.
ಹಾ, ಏನಾದ್ರು ಹೇಳು. ಹಾ, ಸಹಜ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು.
ಹಾ ಹಾ ಹಾ, ಏನಾದ್ರೂ ಒಂದು ಹಾಕು.
ಹಾಲು ನೀರು ಇಲ್ಲದೆ ಹೋದ್ರೆ
ನಾವು ಮಾಡ್ಕೊಡ್ತೇವೆ ಮರ ನೀನು. ಹಾ, ಹಾಲು ನೀರಿಲ್ಲದೆ ಹೋದ್ರು ಎರಡು ಸೇರ್ಸ್ಕೊಂಡು ಹಾಕೊಳ್ಬಿಡು, ಮತ್ತೆ ರಗಳಿ
ಜೋರಾಗುದಂತೆ.
ಜೋರಾಗಿದೆ. ಮತ್ತೆ ಅವು ಎಂತದ್ದೇ ನೋಡು, ಮನುಷ್ಯ ನಾವು ದುಃಖ ಮತ್ತೆ ದುಃಖ ಬರ್ತದೆ, ಬೇಡ ಬೇಡ.
ಅವನ ಮನಸ್ಸು, ಅವನ ಮನಸ್ಸು ನೋಡಿ ನೀವು.
ಅವಾಗ ಎಂತ ಹೇಳ್ರು ಅವನ ಕಣ್ಣೀರೇ ಬರುವುದು ಅವನಿಗೆ, ಅದೇ ಸಿಟ್ಟು ನನಗೆ. ಹಾ, ಆಯ್ತು ಒಂದು. ಹಾ
ನಮ್ಮ ಮನೆಯ ಮಲ್ಲಿಗೆ ಬಳ್ಳಿಯನ್ನು ಸಂತೋಷದಿಂದ ನಾವು ಸಾಕಿದ್ದೇವೆ.
ಹಾ
ಈಗ ನಿಮ್ಮ ಕೈ ಇಡ್ತಾ ಇದ್ದೇನೆ, ಹಾಲಲ್ಲಾದರೂ ಹಾಕಿ
ಹಾ,
ಆಯ್ತು ಬಾಬಾ,
ಸಂತೋಷದಿಂದ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ.
ಚೆನ್ನಾಗಿ ನೋಡ್ಕೊಳ್ಳಿ. ಹಾ ಹಾ, ಎರಡು ಮಾತಾಡ ಮಾತಾಡ ಮಾರಾಯ, ನಿಮ್ಮ ಅಣ್ಣ ತಂಗಿದು ಬೋಳು.
ತಂಗಿ ತಂಗಿಯಲ್ಲಿ ಎರಡು ಮಾತಾಡ. ತಂಗಿ, ಮನೆಗೆ ಹೋಗಿ ಸಂತೋಷದಿಂದ ಉಳಿ.
ಅಣ್ಣ, ನಿಮ್ಮ ಆಶೀರ್ವಾದ ಇರಲಿ ಅಣ್ಣ.
ಭಾವ ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ, ಹೆಚ್ಚು ಕಡಿಮೆ ತೊಂದರೆ ಕೊಟ್ರೆ ಅರೆ ಕ್ಷಣವೂ ನಿಲ್ಬೇಡ, ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಹ್ಮ್. ಏ ಪುಣ್ಯಾತ್ಮ, ಈ ಪ್ರಪಂಚದಲ್ಲಿ ಮೂರ್ಖರು ಕಂಡಿದ್ಯಾ? ಇಂಥ ಮೂರ್ಖರು ಕಾಣಲಿಲ್ಲ.
ಪುರೋಹಿತ್ರೆ, ಎಂಥದ್ದೆಲ್ಲ ಮಾತಾಡಬೇಡಿ.
ಎಂತದ ನೀ ಮಾತಾಡ್ಬೋದಾ?
ಏನಾಯ್ತು ಈಗ? ತಂಗಿ, ನನ್ನ ತಂಗಿ ಪ್ರೀತಿಯಿಂದ ಸಾಕಿದೆ ನಾನು, ಅವ್ರ ಮನೇಲಿ ಕಷ್ಟ ಅಂತ
ಓ ಮಾರಾಯ, ಏ ಮತ್ ಕೂಗಬೇಡ, ಮತ್ ಗೊತ್ತಾಗದೆ ಹೋದವ್ರಿಗೂ ಗೊತ್ತಾಗ್ತದೆ.
ಆಗ್ಲಿ. ಏನು ನನ್ನ ತಂಗಿ ಪ್ರೀತಿ
ಏ ನಿನ್ನಿಂದ ಆದರ್ಶ ತಕೊಂಡ್ರು ಒಂದು ಹುಡುಗಿರು ಪಾಪ ಮದುವೆ ಆಗಿ ಹೋದವರು ಒಬ್ರು ಗಂಡನ ಮನೇಲಿ ಇರುವುದಿಲ್ಲ.
ಎಂತ ಆಯ್ತು ಪುರೋಹಿತ್ರೆ?
ಎಂತ ಮಾತಾಡ್ತೆ?
ಹಾ,
ಹೆಣ್ಣಿಗೆ ಈ ರೀತಿ ಬೋಧನೆ ಮಾಡುವುದ?
ಅಂದ್ರೆ
ಕಷ್ಟವ ಸುಖವ ಪ್ರಶ್ನೆ ಇಲ್ಲ.
ಹಾ
ಯಾವ ಕಾರಣಕ್ಕೂ ಗಂಡನನ್ನು ಅನುಸರಿಸಿ ಹೆಂಡತಿ ಇರಬೇಕು, ಇರತಕ್ಕದ್ದು ಇರಬೇಕು ಅಲ್ಲ, ಇರತಕ್ಕದ್ದು ಇದು ನಿರ್ಣಯ.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಏನಾದ್ರೂ ಚೂರು ತಲೆ ಬಿಸಿ ಆದ್ರೂ ನಿಲ್ಬೇಡ, ಓಡಿ ಬಂದ್ಬಿಡು ಅಂತ ನೀ ಹೇಳುದ?
ಅಂದ್ರೆ ಅಲ್ಲಿ ಕಷ್ಟ.
ಕಷ್ಟ ಆಗಲಿ, ಕಷ್ಟ ಆಗ್ಲಿ ಸುಖ ಆಗಲಿ ಅಲ್ಲೇ ಇರಬೇಕು.
ಹ್ಮ್ ಹ್ಮ್.
ಸ್ವಲ್ಪ ವ್ಯತ್ಯಾಸ ಆಯ್ತು.